S Mysuru ಜಿಲ್ಲೆ ನಂಜನಗೂಡು ಪಟ್ಟಣದ ಶ್ರೀಕಂಠೇಶ್ವರ ದೇವಸ್ಥಾನ ಸಮೀಪವಿರುವ ಆರ್ಪಿ ರಸ್ತೆಯ ಶ್ರೀ ಶನೇಶ್ವರ ಸ್ವಾಮಿಯ ಪೂಜಾ ಕೈಂಕರ್ಯ ಹಾಗೂ ಅನ್ನಸಂತರ್ಪಣಾ ಕಾರ್ಯಕ್ರಮ ಶನಿವಾರ ಶ್ರದ್ಧಾ ಭಕ್ತಿ ಮತ್ತು ಸಂಭ್ರಮ ಸಡಗರ ಮತ್ತು ವಿಜೃಂಭಣೆಯಿಂದ ಜರುಗಿತು. ಗಾಣಿಗ ಸಮಾಜ ಹಾಗೂ ಶ್ರೀ ಶನೇಶ್ವರ ಸೇವಾ ಸಂಸ್ಥೆ ವತಿಯಿಂದ ಶ್ರಾವಣ ಮಾಸದ ಅಂಗವಾಗಿ ಕಳೆದ ನಲವತ್ತು ವರ್ಷಗಳಿಂದ ಶನಿದೇವರ ಪೂಜಾ ಕೈಂಕರ್ಯ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಅದ್ದೂರಿಯಾಗಿ ಆಚರಿಸಲಾಯಿತು. ಮೈಸೂರು, ಚಾಮರಾಜನಗರ ಸೇರಿದಂತೆ ವಿವಿಧೆಡೆಗಳಿಂದ ಆಗಮಿಸಿದ್ದ ಸಹಸ್ರಾರು ಸಂಖ್ಯೆಯ ಭಕ್ತರು ಶನಿದೇವನ ಪೂಜಾ ಕೈಂಕರ್ಯಗಳನ್ನ ಕಣ್ತುಂಬಿಕೊಂಡು ಧನ್ಯತರಾದ್ರು. ಬೆಳಿಗ್ಗೆಯಿಂದಲೇ ಸ್ವಾಮಿಗೆ ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕಾರ ಮಾಡಿ ಶಾಸ್ತ್ರೋಕ್ತ ರೀತಿಯ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಯಿತು. ಐದು ಸಾವಿರಕ್ಕೂ ಅಧಿಕ ಮಂದಿಗೆ ತರಕಾರಿ ಬಾತ್, ಪಾಯಸ, ಅನ್ನ, ಸಾಂಬಾರ್, ಪಲ್ಯ ಸೇರಿ ವಿವಿಧ ಬಗೆಯ ಖಾದ್ಯಗಳನ್ನ ಪ್ರಸಾದದ ರೀತಿಯಲ್ಲಿ ಉಣಬಡಿಸಲಾಯಿತು. ಇನ್ನ ಜಗಮಗಿಸುತ್ತಿದ್ದ ದೇವಸ್ಥಾನದ ಆವರಣದಲ್ಲಿ ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಅಲ್ಲದೆ ಮಹದೇಶ್ವರ ಮತ್ತು ಶನೇಶ್ವರ ಸೇರಿ ಇತರೆ ದೇವಾನುದೇವತೆಗಳ ಭಕ್ತಿಗೀತೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಆಯೋಜಿಸಲಾಗಿತ್ತು. ಪೂಜಾ ಕೈಂಕರ್ಯ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸೇವಾರ್ಥದಾರರಿಗೆ ಮತ್ತು ಗಾಣಿಗ ಸಮಾಜದ ಮುಖಂಡರುಗಳಿಗೆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಹೂವಾರ ಹಾಕಿ ಸನ್ಮಾನಿಸಿ ಗೌರವಿಸಲಾಯಿತು.
ಇದೆ. ಅಲ್ಲಿಂದ ನಡ್ಕ ಬಂದಿದೆ. ಈಗ ನಲವತ್ತೈದು ವರ್ಷ ತುಂಬಿದೆ. ಮತ್ತೆ ನಮ್ಮ ನಂಜನಗೂಡು ತಾಲೂಕು ಗ್ರಾಮಾಂತರ ಮತ್ತು ಮೈಸೂರು ಜಿಲ್ಲೆ, ಚಾಮರಾಜ ಜಿಲ್ಲೆಯಿಂದ ಎಲ್ಲ ಕಡೆಯಿಂದ ಈ ಸಹಕಾರ ಕೊಟ್ಟು ಇದನ್ನ ನಲವತ್ತೈದು ವರ್ಷ ತುಂಬಿದೆ. ಆದ್ರಿಂದ ಅವರಿಗೆಲ್ಲ ವಂದನೆಗಳು.
ಏನೇನ್ ನಡೀತು ಸರ್ ಪೂಜೆ ಕೈಂಕರ್ಯಗಳು?
ಬೆಳಗ್ಗೆಯಿಂದ ಹೋಮ ಹವನ ಎಲ್ಲ ನಡೆದಿ ಈಗ ಮಹಾಮಂಗಳಾರತಿ ದೇವಸ್ಥಾನದ ಹಿಂಭಾಗದಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಐದು ಸಾವಿರ ಜನಸಂಖ್ಯೆ ಅನುಕೂಲ ಸಂದರ್ಭ ನಡೀತಿದೆ. ಈ ಸ್ವಾಮಿ ಹೆಸರಲ್ಲಿ ಇಲ್ಲಿ ಒಂದ್ ಎಕರೆ ಆರು ಗುಂಟೆ ಜಾಗನ ನಾವು ತೆಗೆದಿದ್ದೀವಿ. ಶನೇಶ್ವರ ಸ್ವಾಮಿ ನಿರ್ಮಾಣಕ್ಕೋಸ್ಕರ ನಾವು ಇಟ್ಟಿದ್ದೀವಿ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಶನೇಶ್ವರ ಸ್ವಾಮಿ ದೇವಸ್ಥಾನನ ಕಟ್ಟಡ ನಿರ್ಮಾಣ ಮಾಡ್ತೀವಿ.
ಭಕ್ತರು.
ಮಹೇಶ್, ಶನೇಶ್ವರ ಸೇವಾ ಸಂಸ್ಥೆಯ ಉಪಾಧ್ಯಕ್ಷರು. ಈ ಶನೇಶ್ವರ ಸೇವಾ ಸಂಸ್ಥೆ ನಂಜನಗೂಡು. ಈ ಶನೇಶ್ವರ ಸೇವಾ ಸಂಸ್ಥೆ ಸ್ಥಾಪನೆಯಾಗಿ ಸುಮಾರು ನಲವತ್ತೈದು ವರ್ಷ ಆಯಿತು. ನಲವತ್ತೈದು ವರ್ಷದಿಂದ ಸತತವಾಗಿ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಲವತ್ತೈದು ವರ್ಷದಿಂದನೂ ಹರಿಕತೆ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ, ಈ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು, ಸರ್ವ ಭಕ್ತಾದಿಗಳು ಮತ್ತು ಎಲ್ಲ ಊರಿನ ದಾನಿಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಈ ಪ್ರತಿ ವರ್ಷನೂ ಸುಮಾರು ಒಂದು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮನೂ ನಡೀತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಇಡೀ ತಾಲೂಕಲ್ಲಿ ಮತ್ತೆ ಎಲ್ಲ ಹೊರ ಊರುಗಳಲ್ಲೂ ಎಲ್ಲ ಜನಾಂಗದವರು ಸಹ ಪ್ರೋತ್ಸಾಹ ಕೊಡ್ತಾರೆ ಇದರಿಂದ.
ನಾವು ನಂಜನಗೂಡು ಶನೀಶ್ವರ ಸ್ವಾಮಿ ಸೇವಾ ಸಂಸ್ಥೆ ರಿಜಿಸ್ಟ್ರಾರ್. ಇಲ್ಲಿಂದ ನಾವು ಸುಮಾರು ನಲವತ್ತೈದು ವರ್ಷಗಳಿಂದನೂ ಪ್ರತಿ ಶ್ರಾವಣ ಶ್ರಾವಣ ಮಾಸದಲ್ಲಿ ಮೂರನೇ ಶ್ರಾವಣ ಶನಿವಾರದಂದು ಶನಿದೇವರ ಪೂಜೆ ಮತ್ತು ಅನ್ನ ಸಂತರ್ಪಣೆ ಮತ್ತು ರಾತ್ರಿ ಹರಿಕತೆ ಎಲ್ಲ ನಡೆಯುತ್ತೆ. ಸಂಜೆ ಮಾ ಆರು ಗಂಟೆಗೆ ಮಹಾ ಮಹಾಮಂಗಳಾರತಿ ಆದಮೇಲೆ ಅನ್ನ ಸಂತರ್ಪಣೆ ಸ್ಟಾರ್ಟ್ ಆಗುತ್ತೆ. ಸುಮಾರು ಇಲ್ಲ ಅಂದ್ರೆ ಒಂದು ಎರಡರಿಂದ ಮೂರು ಸಾವಿರ ಜನಕ್ಕೂ ಮೂರು ಸಾವಿರ ಜನಗಳ ತನಕ ಅನ್ನ ಸಂತರ್ಪಣೆ ಮಾಡ್ತೀವಿ. ಹಾಗಾಗಿ ಬೆಳಿಗ್ಗೆ ಗಣಪತಿ ಹೋಮ ಮತ್ತು ಶನಿದೇವರ ಹೋಮ ಎಲ್ಲ ಮಾಡಿ ಪೂಜೆ ಪೂಜೆ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ತೀವಿ. ಸೊ ಸುಮಾರು ನಲವತ್ತೈದು ವರ್ಷಗಳಿಂದ ನಂಜನಗೂಡು ತಾಲೂಕಿನ ಗಾಣಿಗರ ಜನಾಂಗದ ವತಿಯಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸ್ವಾಮಿ ಕೃಪೆ ನಮ್ಮ ನಂಜನಗೂಡು ತಾಲೂಕಿನ ಎಲ್ಲ ಜನತೆಗಳಿಗೂ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಸ್ವಾಮಿಗೆ.